కుంటెన గాండ్లకు గుర్రాలు గొడుగులు తొత్తు కొడుకులకెల్ల దొరతనంబో. ఘనలంజలకు ఒక గవ్వ పోకీయరు సంసారలిండ్లలో జార స్త్రీలు. హరిభక్తి అరుదాయ ఆచారమెచ్చాయ సతిభక్తి మీదనే చాల మనసు. స్త్రీల మాయల చేత చిక్కుబడిరి జనులు చింతకులోనైరి శివుని మరచి చినబాలుల విధమాయ సృష్టిలోన బట్టలడ్డము గట్టిన భాగ్యమేమి. అమరనారేయును నీ సఖ హర మహాత్మ అధిక భవభంగ కైవరము భీమలింగా. ఆ ఆ కుంటెనగాండ్లకు గుర్రాలు గొడుగులు. ತಾತಯ್ಯನವರು ವಿವರಿಸುತ್ತಾ ತಿಳಿಸುತ್ತಾರೆ, ಈ ಪ್ರಪಂಚದಲ್ಲಿ ಮುನ್ಮುಂದೆ ಈ ದಳ್ಳಾಳಿಗಳು ಬಹಳ ಪ್ರಭಾವಶಾಲಿಗಳಾಗುತ್ತಾರೆ. ಅವರಿಗೆ ಸಾಕಷ್ಟು ಐಶ್ವರ್ಯ ಬಂದೊದಗುತ್ತದೆ. ಅವರು ಮನೆ ಮಠಗಳನ್ನು ಕಟ್ಟಿಕೊಳ್ಳುತ್ತಾರೆ, ಶ್ರೀಮಂತರಾಗುತ್ತಾರೆ. ಯಾವ ರೀತಿ ಈ ದಳ್ಳಾಳಿಗಳು ಈಗ ನಾವು ನೋಡ್ತಾ ಇದ್ದೀವಿ. ತಾತಯ್ಯನವರು ಏನು ಹೇಳಿದ್ದಾರೆ ಅದನ್ನು ನಾವು ನೋಡ್ತಾ ಇದ್ದೀವಿ. ಒಂದು ಚೀಟಿ ನಡೆಸಬೇಕಾದರೆ ಒಂದಿಷ್ಟು ದಳ್ಳಾಳಿ ಇರುತ್ತೆ ಅವರಲ್ಲಿ. ಒಂದು ಮನೆ ತೆಗೆದುಕೊಡಬೇಕಾದರೆ, ಒಂದು ಸೈಟ್ ತೆಗೆದುಕೊಡಬೇಕಾದರೆ, ಯಾವುದೇ ಲ್ಯಾಂಡ್ ಡೀಲಿಂಗ್ಸ್ ಇರಬೇಕಾದರೆ ಆ ದಳ್ಳಾಳಿಗಳ ಪಾತ್ರ ಇದ್ದೇ ಇರುತ್ತೆ. ಅದರಂತೆ ಕಾಮಗಾರಿಗಳನ್ನು ಮಾಡಬೇಕಾದಾಗಲೂ ಕೂಡ ಒಂದಿಷ್ಟು ಕಮಿಷನ್ ಅನ್ನು ಕೊಡಬೇಕು ಅಂತ ಈ ಕಾಂಟ್ರಾಕ್ಟರ್ಸ್ ಹೇಳ್ತಾನೆ ಇರ್ತಾರೆ, ಗುತ್ತಿಗೆದಾರರು ಹೇಳ್ತಾರೆ, ಸಾಕಷ್ಟು ಅಧಿಕಾರಿಗಳಿಗೆ ಒಂದಿಷ್ಟು ಪರ್ಸೆಂಟೇಜ್ ಕೊಡಬೇಕು ಅಂತ. ಎಲ್ಲ ಕಡೆಯೂ ಕೂಡ ಇಲ್ಲಿಂದ ಪ್ರಪಂಚದಾದ್ಯಂತ ಈ ದಳ್ಳಾಳಿ ಅತಿ ಹೇರಳವಾಗಿ ಬೆಳೆದು ಹೋಗಿದೆ. ಅದರಂತೆ ಷೇರು ಕೂಡ ಇದಕ್ಕೆ ಸಂಬಂಧಪಡುತ್ತದೆ ಅಂತ ತಾತಯ್ಯನವರು ಹೇಳ್ತಾರೆ. ಅಷ್ಟೇ ಅಲ್ಲದೆ ತಾತಯ್ಯನವರ ಕಾಲದಲ್ಲಿ ಅವರು ನೋಡಿದಂತಹ ಸ್ಥಿತಿಯಲ್ಲಿ ಶೋಷಣೆಗೆ ಒಳಪಟ್ಟಿರತಕ್ಕಂತಹವರು, ಪ್ರಜಾಪ್ರಭುತ್ವದಲ್ಲಿ ಮುಂಚೂಣಿಯಲ್ಲಿ ನಿಂತು ನಾಯಕತ್ವವನ್ನು ನಡೆಸುತ್ತಾರೆ. ಭಾರತದಲ್ಲಿ ಅತ್ಯುನ್ನತ ಸ್ಥಾನಗಳಿಗೆ, ಭಾರತವೇ ಅಲ್ಲ ಪ್ರಪಂಚದಲ್ಲಿ ಈ ಶೋಷಣೆಗೊಳಪಟ್ಟಂಥವರು ಅತ್ಯುನ್ನತ ಸ್ಥಾನಗಳಿಗೆ ಏರ್ತಾರೆ. ಹಾಗೂ ಅಧಿಕಾರ ಸ್ಥಾನಗಳಲ್ಲಿಯೂ ಕೂಡ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಎಲ್ಲ ರಂಗಗಳಲ್ಲೂ ಕೂಡ ಉನ್ನತಿಯನ್ನು ಪಡೆಯುತ್ತಾರೆ ಎಂಬುದಾಗಿ ಈ ಶೋಷಣೆಗೆ ಒಳಪಟ್ಟಿರತಕ್ಕಂತಹವರನ್ನು ಕುರಿತು ತಾತಯ್ಯನವರು ಹೇಳುತ್ತಾರೆ. ಅದರಂತೆ ಈ ಪ್ರಪಂಚದಲ್ಲಿ ಶೋಷಣೆಗೆ ಒಳಪಟ್ಟಿರತಕ್ಕಂಥವರು ಅತ್ಯುನ್ನತ ಸ್ಥಾನಗಳಿಗೆ ಏರಿರತಕ್ಕಂತಹದ್ದು ನಮಗೆಲ್ಲರಿಗೂ ಕೂಡ ಈಗ ಅರಿವಾಗಿರತಕ್ಕಂತಹದ್ದೇ ಆಗಿದೆ. ತಾತಯ್ಯನವರು ಅಷ್ಟೇ ಅಲ್ಲದೆ ಘನಲಂಜಲಕ್ಕೂ ఒక ಗವ್ವಪೋಕೀಯರು ಸಂಸಾರಲಿಂಡ್ಲలో ಜಾರಸ್ತ್ರೀಲು ಅಂತ ಹೇಳಿದ್ದಾರೆ. ವೇಶ್ಯಾವೃತ್ತಿಯನ್ನೇ ಕಸುಬಾಗಿ ಮಾಡಿಕೊಂಡಿರತಕ್ಕಂಥವರಿಗೆ ಒಂದು ಕಾಸನ್ನು ಯಾರೂ ಮುನ್ಮುಂದೆ ಕೊಡುವುದಿಲ್ಲ ಅಂತ. ಏಕೆಂದರೆ ಎಲ್ಲ ಗೃಹಸ್ಥ ಮನೆಗಳಲ್ಲೂ ಕೂಡ ವೇಶ್ಯಾವೃತ್ತಿಯನ್ನು ಮಾಡತಕ್ಕಂತಹ ಸ್ತ್ರೀಯರು ಅತಿ ಹೇರಳವಾಗಿ ಬೆಳೆದು ಬರುತ್ತಾರೆ ಎಂದು ಇದರ ಅರ್ಥ. ಆ ರೀತಿಯಾಗಿ ಪ್ರಪಂಚದಲ್ಲಿ ಜಾರವೃತ್ತಿ ಬಹುತೇಕವಾಗಿ ತಾಂಡವವಾಡುತ್ತೆ ಅಂತ ತಾತಯ್ಯನವರು ತಿಳಿಯಪಡಿಸ್ತಾರೆ. ಇನ್ನು ಮುನ್ಮುಂದೆ ಆಚಾರ ಮೆಚ್ಚಾಯ ಹರಿಭಕ್ತಿ ಅರುದಾಯ ಅಂತ ಹೇಳ್ತಾರೆ. ಅಂದ್ರೆ ಆಚಾರವು ಭಕ್ತಿಗಿಂತಲೂ ಮೀರಿತು ಅಂತ ಹೇಳ್ತಾರೆ. ಆಚಾರ ಇರಬೇಕು, ಆದರೆ ಅದು ಭಕ್ತಿಯನ್ನು ಮೀರುವಷ್ಟು ಇರಬಾರದು ಎಂದು ಇದರ ಅರ್ಥ. ಆಚಾರ ಮೆಚ್ಚಾಯ ಅಂತ ಅಂದರೆ ದಾಸರು ಹೇಳ್ತಾರೆ, ಉದಯ ಕಾಲದೊಳೆದ್ದು ಗಡಗಡ ನಡುಗುತೆ ನದಿಯೊಳು ಮಿಂದೆವೆಂದು ಪೇಳುತ್ತಲಿ ಮದ ಮತ್ಸರ ಮೋಹ ಒಳಗೆ ತುಂಬಿಟ್ಟುಕೊಂಡು ಬದಿಯಲ್ಲಿದ್ದವರಿಗೆ ಆಶ್ಚರ್ಯ ತೋರುವುದು. ಕಂಚುಗಾರರ ಅಂಗಡಿಯಂದದಿ ಕಂಚು ಹಿತ್ತಾಳೆಯ ಪ್ರತಿಮೆಯ ಮಾಡಿ ಮಿಂಚಲೆನುತ ಬಹುಜ್ಯೋತಿಗಳನ್ನು ಹಚ್ಚಿ ವಂಚನೆಯಲ್ಲಿ ಶಿವಪೂಜೆ ಮಾಡುವುದು. ಉದರ ವೈರಾಗ್ಯವಿದು ನಮ್ಮ ಪದುಮನಾಭನಲ್ಲಿ ಲೇಷ ಭಕುತಿ ಇಲ್ಲ ಅಂತ ಹೇಳ್ತಾರೆ. ಆಚಾರ ಅತಿ ಆಗಬಾರದು ಎಂದು ಇದರ ಅರ್ಥ. ಹರಿಭಕ್ತಿ ಅರುದಾಯ. ಭಕ್ತಿ ಎಂದರೆ ಅದು ಕಡಿಮೆ ಆಗ್ತಾ ಹೋಯಿತು ಮುನ್ಮುಂದೆ ಅಂತ ಹೇಳ್ತಾರೆ. ಭಕ್ತಿಗೆ ಒಂದು ಉದಾಹರಣೆ ಎಂದರೆ ಬೇಡರ ಕಣ್ಣಪ್ಪ. ಬೇಡರ ಕಣ್ಣಪ್ಪನವರು ಬಹಳ ಭಕ್ತರು. ಅವರು ಭಗವಂತನಲ್ಲಿ ಪ್ರಾರ್ಥಿಸಿ ಬೇಟೆಗೆ ಹೊರಟಾಗ ಆ ಬೇಟೆಯನ್ನು ತಂದು ಶಿವನಿಗೆ ಆ ಜಿಂಕೆಯ ಮಾಂಸವನ್ನೇ ಸಮರ್ಪಣೆ ಮಾಡಿದಂತಹ ಭಕ್ತರು. ಶಿವನಿಗೆ ಮೊದಲು ಆ ಜಿಂಕೆಯ ಮಾಂಸವನ್ನು ಸಮರ್ಪಣೆ ಮಾಡಿ ಆಮೇಲೆ ಅವರು ಸಂಸಾರಕ್ಕೆ ಉಪಯೋಗಿಸುತ್ತಿದ್ದರು. ಅಂತಹ ಭಕ್ತರು. ಶಿವನ ಕಣ್ಣಿಂದ ನೀರು ಬಂದಾಗ ತನ್ನ ಕಣ್ಣನ್ನೇ ನೀಡಿದಂತಹ ಭಕ್ತರು ಆ ಬೇಡರ ಕಣ್ಣಪ್ಪನವರು. ಭಕ್ತಿಗೆ ಆ ಮಹಾಪುರುಷರು ಆದರ್ಶವಾಗಿದ್ದಾರೆ. ಅದರಂತೆ ಕನಕದಾಸರು ಭಕ್ತರು. ಕನಕದಾಸರು ಭಕ್ತರಾದದ್ದರಿಂದ ಕನಕದಾಸರು ಆ ನೋಡಿದಂತಹ ಆ ಕಿಟಕಿಯ ಬಾಗಿಲಿನ ಕಡೆ ಪರಮಾತ್ಮನೇ, ಆ ಶ್ರೀಕೃಷ್ಣನೇ ಉಡುಪಿಯಲ್ಲಿ ತಿರುಗಿ ಬಂದ, ಅವರಿಗೆ ದರ್ಶನವನ್ನು ನೀಡಿದ. ಆ ಕನಕದಾಸರಿಗೆ ಬದುಕಿದೆನು ಬದುಕಿದೆನು ಭವ ಎನಗೆ ಹಿಂಗಿತೋ, ಪದುಬನಾಭನ ಪಾದದೊಲುಮೆ ಎನಗಾಯ್ತೋ ಅಂತ ಕನಕದಾಸರು ಹೇಳ್ತಾರೆ. ಅಂತಹ ಭಕ್ತರು ನಮಗೆ ಆದರ್ಶಪ್ರಾಯರಾಗಿದ್ದಾರೆ. ಆ ಭಕ್ತಿಗೆ ಅಂತಹ ಮಹತ್ವವಿದೆ. ಆದರೆ ಮುನ್ಮುಂದೆ ಭಕ್ತಿ ಕಡಿಮೆಯಾಗುತ್ತೆ, ಆಚಾರ ಹೆಚ್ಚಾಗುತ್ತೆ ಎಂದು ತಾತಯ್ಯನವರು ತಿಳಿಸುತ್ತಾರೆ. ಅದರಂತೆ ಸತಿ ಭಕ್ತಿ ಮೀದನೆ ಚಾಲ ಮನಸ್ಸು ಸ್ತ್ರೀಲ ಮಾಯಲ ಸೇತ ಚಿಕ್ಕು ಬಡಿ ರೀಜನುಲು ಚಿಂತಕುಲೋ ನೈರಿ ಶಿವನಿ ಮರಚಿ ಅಂತ ಹೇಳ್ತಾರೆ. ಸ್ತ್ರೀಯರ ಮಾಯೆಗಳಿಗೆ ಸಿಕ್ಕಾಕೊಳ್ತಾರೆ, ಚಿಂತೆಗೆ ಒಳಗಾಗ್ತಾರೆ. ಬಟಲಡ್ಡಮು ಗಟ್ಟಿನ ಭಾಗ್ಯಮೇಮಿ ಅಂತ ಹೇಳ್ತಾರೆ. ಸುಮ್ಮನೆ ನೆಪ ಮಾತ್ರಕ್ಕೆ ಬಟ್ಟೆಗಳನ್ನು ಕಟ್ಟಿದರೆ ಬಾಹ್ಯಕ್ಕೆ ಲಾಭವೇನು, ಒಳಗೆ ಚಾಂಚಲ್ಯವಿರುತ್ತದೆ, ಅಂತ ಶುದ್ಧಿ ಇರುವುದಿಲ್ಲ ಎಂಬುದಾಗಿ ತಾತಯ್ಯನವರು ಈ ಪದ್ಯದ ಮುಖಾಂತರ ತಿಳಿಸುತ್ತಾರೆ.
ನಾರಾಯಣಾಯ. ಓಂ ನಮೋ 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 ನಾರಾಯಣಾಯ.